ಅನಂತಮೂರ್ತಿ, ತೇಜಸ್ವಿ ಅನಂತಮೂರ್ತಿ ಹೋರಾಟಗಾರರು आपण ಜೀವಂತವಾಗಿ आपण ಸೇವಾ करಬೇಕು. आपल्या समाज ನಾಯಕರು ಸಜ್ಜೆ हमारे ದಯಮಾಡಿ कोई ಮಧ್ಯ ಮಧ್ಯ ಘೋಷಣೆ ಕೂಗಬೇಕು, ದಯಮಾಡಿ ಘೋಷಣೆ ಕೂಗಬೇಕು. ಸೇವಾ ಭಾಯ આપણે ದಯವಿಟ್ಟು
ಚೌಕಟ್ಟಿನಲ್ಲಿ.
ಇವತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಯ ನಮ್ಮ ಬಂಜಾರ ಸಮಾಜದ ಇಡೀ ನಮ್ಮ ಜಿಲ್ಲೆಯ ಬಂಜಾರ ಸಮಾಜ ತಾಂಡದಿಂದ ವಾಲಂಟಿಯರ್ ಆಗಿ ಎಲ್ಲಕ್ಕಿಂತ ಮುಖ್ಯ ತುಂಬ ಖುಷಿ ಪಡ್ತಕ್ಕಂಥದ್ದು ಇವತ್ತು ಯಾವುದೇ ರಾಜಕೀಯ ಅಲ್ಲ, ಯಾವುದೇ ಇದಕ್ಕಲ್ಲ, ಅವ್ರವ್ರ ಅವ್ರವ್ರ ಊರಿಂದ ವಾಲಂಟಿಯರ್ ಆಗಿ ಅವ್ರವ್ರ ಸ್ವಂತ ಖರ್ಚಿನಲ್ಲಿ ಬಂದಿರತಕ್ಕಂಥ ನಾವು ನಿಜಕ್ಕೂ ತುಂಬ ಹೆಮ್ಮೆ ಅನಿಸುತ್ತೆ. ಈ ರೀತಿಯ ಹೋರಾಟಗಳು ಆದಾಗ ಮಾತ್ರ ನಮ್ಗಳಿಗೆ ನ್ಯಾಯ ಸಿಗೋಕ್ಕೆ ಸಾಧ್ಯ ಆಗುತ್ತೆ. ಆ ನಿಟ್ಟಿನಲ್ಲಿ ಸದಾಶಿವ ಆಯೋಗ ಒಳ ಮೀಸಲಾತಿಯ ಹೋರಾಟ ಕಳೆದ ಒಂದು 13-14 ವರ್ಷದಿಂದ ಪ್ರಾರಂಭ ಆಗಿರೋದು ಎಲ್ರಿಗೂ ಗೊತ್ತಿರ್ತಕ್ಕಂತಹ ವಿಚಾರ. ಈಗ ರೀಸೆಂಟಾಗಿ ಸದಾಶಿವ ಆಯೋಗದ ಒಂದು ರೀತಿಯಲ್ಲಿ ಆದರೆ ಸುಪ್ರೀಂ ಕೋರ್ಟಿನ ಆದೇಶ ಒಂದು ಒಳ ಮೀಸಲಾತಿಯ ಬಗ್ಗೆ ಒಂದು ಆದೇಶ ಆಗಿದೆ. ಆ ಉದ್ದೇಶಕ್ಕಾಗಿಯೇ ಇವತ್ತು ಎಲ್ಲರೂ ಇವತ್ತು ನಮ್ಮ ಜಿಲ್ಲಾ ಬಂಜಾರ ಸಮಾಜದ ಎಲ್ಲ ನಮ್ಮ ಜಿಲ್ಲೆಯ ಏನು ಎಲ್ಲೆಲ್ಲಿ ತಾಂಡಗಳಿದ್ದಾರೆ ಎಲ್ಲ ಕಡೆಗೂ ನಾಯಕ್, ಡಾವ್, ಕಾರ್ಭಾರಿ ಅಂತ ನಮ್ಮ ಸಮಾಜದಲ್ಲಿ ಇರ್ತಾರೆ. ಅವರ ನೇತೃತ್ವದಲ್ಲಿ ಎಲ್ಲ ಸಮಾಜವನ್ನು ಕಟ್ಕೊಂಡು ಬಂದು ಇವತ್ತು ಇಲ್ಲಿ ಅವರವರ ಸ್ವಂತ ಖರ್ಚಲ್ಲಿ ಅವರೇ ಸ್ವತಃ ಊಟನೂ ಕಟ್ಕೊಂಡು ಬಂದು ಇಲ್ಲಿ ಮಾತಾಡಬೇಕು ಮಾಡಬೇಕು ಅಂತಲೇ ಆಗ್ರಹ ಅದನ್ನೇ. ಈಗ ಆ ಉದ್ದೇಶಕ್ಕೆ ಇವತ್ತೆಲ್ಲರೂ ಇವತ್ತು ಸೇರ್ಕೊಂಡಿರೋದು. ಮುಖ್ಯ ಉದ್ದೇಶ ಇರ್ತಕ್ಕಂಥದ್ದು ಒಳ ಮೀಸಲಾತಿ ಮಾಡಬೇಕು ಅಂತೇಳಿ ಒಂದು ಆದೇಶ ಆಗಿದೆ. ಒಳ ಮೀಸಲಾತಿ ಸುಪ್ರೀಂ ಕೋರ್ಟ್ ಆದೇಶ ಆಗಿರೋದು ಆಯಾ ರಾಜ್ಯಕ್ಕೆ ಬಿಟ್ಟಿದ್ದು, ಆಯಾ ರಾಜ್ಯದವರು ಅಲ್ಲಿರ್ತಕ್ಕಂಥ SC STಗಳಿಗೆ ನ್ಯಾಯ ಕೊಡ್ತಕ್ಕಂಥದ್ದನ್ನು ಅವರವರ ಅನುಕೂಲ ಹೇಗಿದೆ, ಅವರ ಸ್ಥಿತಿಗತಿ, ಅವರ ಆರ್ಥಿಕ ಸ್ಥಿತಿ ಹೇಗಿದೆ, ಅವರ ಶೈಕ್ಷಣಿಕವಾಗಿ ಅವರ ಸ್ಥಿತಿ ಹೇಗಿದೆ ಅನ್ನೋದನ್ನೆಲ್ಲವನ್ನು ಅಬ್ಸರ್ವ್ ಮಾಡಿ ಅವರಿಗೆ ಪರ್ಸೆಂಟೇಜ್ ಬೇಸ್ ಮೇಲೆ ಒಳ ಮೀಸಲಾತಿಯನ್ನು ಕೊಡಬೇಕು ಅಂತ ಹೇಳಿ ಇವತ್ತು ಸುಪ್ರೀಂ ಕೋರ್ಟ್ ಹೇಳಿದೆ. ಆ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ರಾಜ್ಯ ಸರ್ಕಾರ ಆ ಆಯೋಗ ರಚನೆ ಮಾಡಿದೆ. ಬಟ್ ನಮ್ಮ ಉದ್ದೇಶ ಏನಿದೆ ಅಂದರೆ ಸರಿಯಾಗಿ ಜಾತಿಯ ಗಣತಿ ಆಗದಂಗೆ ಇವರು 4%, 5% ಈ ರೀತಿ ಹಂಚೋದು ತುಂಬ ದೊಡ್ಡ ತಪ್ಪು. ಇದರಿಂದ ನಮ್ಮ ಸಮಾಜಕ್ಕೆ ತುಂಬ ದೊಡ್ಡ ಅನ್ಯಾಯ ಆಗುತ್ತೆ. ಎಲ್ಲರಿಗೂ ಹಂಚ್ಕೊಂಡು ತಿನ್ನೋಣ, ನನ್ನ ಅದಕ್ಕೆ ಒಳ ಮೀಸಲಾತಿಗೆ ನಮ್ಮ ವಿರೋಧನೇ ಇಲ್ಲ, ಅದಾಗಲಿ. ಆದರೆ ದತ್ತಾಂಶ ಏನಿದೆ ನಮ್ಮ ಈಗೇನಿದೆ ಈ ಸೆನ್ಸಸ್ ಪ್ರಕಾರ ಅದನ್ನು ಒಳ ಮೀಸಲಾತಿಯನ್ನು ಕೊಡಲಿ. ಈಗಲೂ ಸಹ ನಮ್ಮ ಸಮಾಜದವರು ಎಲ್ಲೋ ಬೆರಳೆಣಿಕೆಯಷ್ಟು, ನಾವೆಲ್ಲ ರಿಸರ್ವೇಷನಲ್ಲಿ ರಾಜಕೀಯವಾಗಿ ಬಂದಿರೋದು ಒಂದು ಕಡೆಗಾದರೆ, ಆರ್ಥಿಕವಾಗಿ ಸಮಾಜ ಏನಾಗ್ತಿದೆ ಅನ್ನೋದು ಬಹಳ ಮುಖ್ಯ ಪ್ರಮುಖ ಪಾತ್ರ ವಹಿಸುತ್ತೆ. ಆ ನಿಟ್ಟಿನಲ್ಲಿ ಈಗಲೂ ಸಹ ನಮ್ಮ ಉತ್ತರ ಕರ್ನಾಟಕದ ಕಡೆಗೆ ಮತ್ತು ಆ ಕಡೆ ನಮ್ಮ ರಾಯಚೂರು, ಬಳ್ಳಾರಿ ಆ ಕಡೆಗೆಲ್ಲ ಈಗಲೂ ಸಹ ಜನ ಗುಳೆಗೆ ಹೋಗ್ತಕ್ಕಂಥದ್ದು. ಸೀಸನ್ ಬಂತು ಅಂದರೆ ಮರಳು ಹೊತ್ತಕ್ಕೆ ಹೋಗ್ತಾರೆ, ಗೋವಾಕ್ಕೆ ಹೋಗ್ತಾರೆ. ಮಕ್ಕಳನ್ನ ಮಾರಾಟ ಮಾಡ್ಕೊಂಡಿರ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ತಮ್ಮ ಹೊಟ್ಟೆಪಾಡಿಗೆ, ಬದುಕಿಗೆ ಅನಿವಾರ್ಯತೆನೋ ಏನೋ, ಯಾವ್ದ್ಯಾವ್ದು ಒತ್ತಡಗಳು ಅಲ್ಲಿಯ ಬದುಕುಗಳು, ಆ ರೀತಿ ನಿಟ್ಟಿನಲ್ಲಿ ಬಹಳಷ್ಟು ಅನ್ಯಾಯ ಆಗಿದೆ ನಮ್ಮ ಸಮಾಜಕ್ಕೆ. ದಯವಿಟ್ಟು ಸರ್ಕಾರ ದಯವಿಟ್ಟು ಯೋಚನೆ ಮಾಡಬೇಕು. ಈಗ ಎಲ್ಲನೂ ನಮಗೆ ಎಲ್ಲ ಸಮಾಜವನ್ನು ಸೇರಿಕೊಂಡು ನೀವು 3%, 4% ಅಂದ್ಬಿಟ್ರೆ ನಾವು ಸಮಾಜ ಸಮಾಜದವರೇ ಗುದ್ದಾಡ್ಕೊಂಡು ಕೂತ್ಕೊಳ್ಳೋಕೆ ಸಾಧ್ಯ ಆಗುತ್ತಾ? ಪೂರ್ತಿ ಅವೈಜ್ಞಾನಿಕವಾಗಿ ಆಗಿದೆ. ದಯವಿಟ್ಟು ಸರ್ಕಾರ ಎಚ್ಚೆತ್ಕೊಳ್ಬೇಕು. ಇವತ್ತು ವಾಲಂಟಿಯರ್ ಆಗಿ ಅವರವ್ರ ಸ್ವಂತ ಖರ್ಚಿನಲ್ಲಿ ಬಂದು ನಮ್ಮ ಸಮಾಜ ತನ್ನ ಶಕ್ತಿ ಪ್ರದರ್ಶನ ಮಾಡ್ತಾ ಇದೆ ಶಿವಮೊಗ್ಗ ಜಿಲ್ಲೆಯಲ್ಲಿ. ಇದು ಎಲ್ಲ ಜಿಲ್ಲೆಯಲ್ಲೂ ಪ್ರಾರಂಭ ಆಗಿದೆ. ಸರ್ಕಾರ ಈಗಾದರೂ ಎಚ್ಚೆತ್ಕೊಂಡು ಕೂಡಲೇ ಈ ಸಮಾಜಕ್ಕೆ ಏನು ಸಿಗಬೇಕಾಗಿರ್ತಕ್ಕಂಥ ಹಕ್ಕು ಏನಿದೆ ಸರಿಯಾಗಿ ಸೆನ್ಸಸ್ ಪ್ರಕಾರ ಮತ್ತು ಅಲ್ಲಿ ಎಲ್ಲ ಪ್ರತಿ ತಾಂಡದಲ್ಲಿ
सेवाभाया आपणे जवळ दयविಟ್ಟು आपणे सेवा।